ಇದರ ಸಣ್ಣದು ದೊಡ್ಡದು ಎಲ್ಲ ಮಾಡ್ತೀರಿ.
ಹೌದು,
ತರಕಾರಿ ಹಾಕ್ಲಿಕ್ಕೆ ಇದು ನೋಡಿ,
ತಿಂಡಿ ಮಾಡ್ಲಿಕ್ಕೆ.
ತಿಂಡಿ ಮಾಡ್ಲಿಕ್ಕೆ
ಹಾ,
ಅನ್ನ ಬಸಿಯೋದು. ಇದು ನೋಡಿ ಚೆನ್ನಾಗಿದೆ ಸಣ್ಣದ್ರಲ್ಲಿ. ಇದೇನಕ್ಕೆ ಯೂಸ್ ಮಾಡ್ತಾರೆ ಹೇಳಿ?
ಅದು ಹೌದು, ಬೇರೆ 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 ಚಿಕ್ಕ ದೊಡ್ಡದು ಯಾವ ಟೈಪ್ ಬೇಕು ಅದೊಂದು ಟೈಪ್.
ಬೇರೆ ಬೇರೆ ತರ ಗೂಡು ದೀಪನ ಇದು. ಹಲೋ ಹಾಯ್ ಗಾಯ್ಸ್, ನಮಸ್ಕಾರ. ನಾನು ಇದಕ್ಕಿಂತ ಮುಂಚೆ ಒಂದು ಕೊರಗ ಬುಡಕಟ್ಟು ಜನರ ಬದುಕು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಅವರ ಕುಲಕಸುಬು, ಅವರು ಬದುಕಿಗೆ ಏನು ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಪೂರ್ತಿಯಾದ ಒಂದು ವಿಡಿಯೋ ಮಾಡಿದ್ದೀನಿ. ಅದು ಯಾರೆಲ್ಲ ನೋಡಿಲ್ಲ, ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ಅದು ನೋಡ್ಬೋದು. ವಿಡಿಯೋದಲ್ಲಿ ಇರೋವಂಥ ವಿಶೇಷ ಏನಂದರೆ, ಅವರು ಮೊನ್ನೆ ಹೋದಾಗ ಅವರ ಕುಲಕಸುಬಲ್ಲಿ ಮಾಡುವಂಥ ಏನು ಐಟಮ್ಗಳಿದ್ವು ಅದೆಲ್ಲ ಮಾಡಿರಲಿಲ್ಲ. ಕೆಲವೇ ಕೆಲವು ನಮ್ಮ ಹತ್ರ ನೋಡ್ಲಿಕ್ಕೆ ಸಿಕ್ತು. ಆದರೂ ಮತ್ತೆ ಫೋನ್ ಮಾಡಿದರು, ಒಂದು ಕಾಲ್ ಬಂತು. ಅದಕ್ಕೋಸ್ಕರ ನಾವು ಈಗ ಅದನ್ನೇ ನೋಡಲಿಕ್ಕೆ ಅಂತಲೇ ಹೊರಟಿದ್ದೀವಿ. ಏನೆಲ್ಲ ಅವರು ಐಟಮ್ಗಳನ್ನು ಮಾಡಿದ್ದಾರೆ ಅದನ್ನೇ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಂಬರೋಣ ಬನ್ನಿ. ಅವರು ಯಾವುದೆಲ್ಲ ಐಟಮ್ ಮಾಡಿದ್ದಾರೆ ಅಂತ ನಿಮಗೆ ಹೇಳ್ತಾರೆ. ಇದೇ ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಟೊಮೆಟೊ ಎಲ್ಲ, ಟೊಮೆಟೊ ಎಲ್ಲ ತರಕಾರಿ ಎಲ್ಲ
ತರಕಾರಿ ಹಾಕ್ಲಿಕ್ಕೆ. ಇದರಲ್ಲಿ ಸಣ್ಣದು ದೊಡ್ಡದು ಎಲ್ಲ ಮಾಡ್ತೀರಿ. ನಾನು ಮೊನ್ನೆ ನೋಡಿದ್ದು ದೊಡ್ಡದು, ಇದು ಚಿಕ್ಕದು.
ದೊಡ್ಡದು.
ಇದು
ಅದು ಇದು ಸಾಂಬಾರೆಲ್ಲ, ಇದು ತರಕಾರಿ ಎಲ್ಲ ಹಾಕ್ಲಿಕ್ಕೆ. ಮತ್ತೆ ಹೌದು, ಇದು
ಇದು ಸಣ್ಣದ್ರಲ್ಲಿ ತರಕಾರಿ ಹಾಕ್ಲಿಕ್ಕೆ ಅಂದ್ರೆ ಏನಾದರೂ ಸಣ್ಣ ಸ್ವಲ್ಪ ಸಣ್ಣ ಸಣ್ಣ ಐಟಮ್ ಇಟ್ಕೊಳ್ಳಿಕ್ಕೆ.
ಸಣ್ಣ ಸಣ್ಣ ಐಟಮ್ ಹಾಕ್ಲಿಕ್ಕೆ.
ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಎಲೆ ಅಡಿಕೆ ಹಾಕ್ಲಿಕ್ಕೆ, ಮತ್ತೆ ಇದು ತಿಂಡಿ ಎಲ್ಲ ಮಾಡಿ ಹಾಕ್ಲಿಕ್ಕೆ.
ತಿಂಡಿ ಐಟಮ್ ಇಟ್ಕೊಳ್ಳಿಕ್ಕೆ ಅದಕ್ಕೆ ಹಾಕ್ಲಿಕ್ಕೆ.
ಹೌದು,
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ವಲ್ಪ
ಅದು ತಿಂಡಿ ಮಾಡ್ಲಿಕ್ಕೆ. ಅಂದ್ರೆ ಅದಾಗಲ್ಲ ಚಿಕ್ಕದು.
ಇದು ಅಗಲ ಇದೆ, ಇದು ಅಗಲ ಇದೆ, ಇದು ಉದ್ದ ಇದೆ, ಗುಂಡಿ ತರ ಆಗಿದೆ.
ಬೇರೆ. ಹೌದು,
ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ತಿಂಡಿ ಮಾಡ್ಲಿಕ್ಕೆ.
ತಿಂಡಿ ಮಾಡ್ಲಿಕ್ಕೆ. ಓ, ಇಡ್ಲಿ ಇಡ್ಲಿ ಎಲ್ಲ ಮಾ ಇಡ್ಲಿ ಮಾಡೋದು ಇದೇನಾ?
ಹಾಗೆ ಇಡ್ಲಿ ಎಲ್ಲ ಮಾಡ್ತಾರಲ್ಲ. ಹಾ
ಇವೆಲ್ಲ ಅವೇ ಸಣ್ಣದು ದೊಡ್ಡದು ಎಲ್ಲ ಇದೆ.
ಹಾ, ಅದ ಅದು ಒಂದೇ ಟೈಪ್.
ಇದೆಲ್ಲ ನೋಡಿ ಒಂದೇ ಟೈಪ್. ಅದೇ ಇದು ಪುಟ್ಟಿ, ಇದು ಪುಟ್ಟಿ ಏನಕ್ಕೆ?
ಬುತ್ತಿ ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಪೂಜೆ ಎಲ್ಲ ಕೊಡ್ಲಿಕ್ಕೆ.
ಏನಾದರೂ ದೊಡ್ಡ ಐಟಮ್ ಕೊಡ್ಲಿಕ್ಕೆ ಇದ್ರಲ್ಲಿ ಹಾಕೊಂಡು ಹೋಗ್ತೀವಿ.
ಹ್ಮ್, ಕಾಯಿ ಎಲ್ಲ, ಹೂವು.
ಇದರಲ್ಲಿ ಇದ್ರಲ್ಲಿ ಸಣ್ಣದು ಇದೆ ನೋಡಿ, ಸಣ್ಣದು.
ಹಾ, ಸಣ್ಣದಿದೆ. ಇದು ಸಣ್ಣದು, ಇದು ದೊಡ್ಡದು.
ಇದೇನಕ್ಕೆ ಹೇಳಿ?
ಇದು ಅನ್ನ, ಇದು ಬಯಸು ಬಯಸು.
ಅನ್ನ ಬಸಿಯುವುದು, ಅನ್ನ ಬಸಿಯುವುದು.
ಇದೆಲ್ಲ ನೀವು ಎಷ್ಟ ಕೊಡ್ತಿದ್ದೀರಾ?
ಇದಾ
ಇದೆಲ್ಲ
ಇದು ನೂರೈವತ್ತು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ ಬರ್ತದೆ. ಇದು ನೂರೈವತ್ತು ರೂಪಾಯಿ.
ಇದು ನೂರ ಐವತ್ತು, ಇದು
ಹಾಂ, ಇದು ನೂರ ಇಪ್ಪತ್ತು.
ನೂರಿಪ್ಪತ್ತು, ಇದೆಲ್ಲ ಇದು ನೂರು ರೂಪಾಯಿ.
ಹಾಂ, ಇದು ಇನ್ನೂರು ರೂಪಾಯಿ. ಹಾಂ, ಇದರಲ್ಲಿ ದೊಡ್ಡ
ಇದೇನು ಹೇಳ್ತಾರೆ ಇಲ್ಲಿ ಹೇಳಿ?
ಅದು ಅಕ್ಕಿ ಇದು ಎಲ್ಲ ಇದು ಮಾಡಲಿಕ್ಕೆ
ಅಕ್ಕಿ ಸಣ್ಣಸದು. ಇದರಲ್ಲಿ ದೊಡ್ಡದು ಸಣ್ಣದನ ಇಷ್ಟೇನ ಸೈಜು?
ದೊಡ್ಡದು ಬರ್ತದೆ, ಸಣ್ಣದು ಬರ್ತದೆ.
ದೊಡ್ಡದು ಬರ್ತದೆ, ಸಣ್ಣದು ಬರ್ತದೆ.
ಹೌದು,
ನೋಡಿ ಚೆನ್ನಾಗಿದೆ ಸಣ್ಣದ್ರಲ್ಲಿ. ಇದೇನಕ್ಕೆ ಯೂಸ್ ಮಾಡ್ತಾರೆ ಹೇಳಿ?
ಅದು ಎಲ್ಲ ಇದು ಹಾಕ್ಲಿಕ್ಕೆ, ಹೂವು ಎಲ್ಲ ಹಾಕ್ಲಿಕ್ಕೆ, ಗಿಡದೆಲ್ಲ ಹೂ ಕೊಯ್ಲಿಕ್ಕೆ.
ಗಿಡದ ಹೂ ಕೊಯ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಹೌದು ಹೌದು.
ಹಳೆಗಾಲದಲ್ಲೆಲ್ಲ ಇದು ಯೂಸ್ ಮಾಡ್ತಿದ್ರು, ಈಗೆಲ್ಲ ಸ್ಟೀಲ್ ಬಂದಿದೆ ಅಲ್ಲ.
ಹಾ, ಅದು ಪುನಃ ಅದೇ ಹಾಗೆ.
ಇದು ಕೂಡ ಇದು ಕೂಡ ಅದೇನಾ?
ಹೌದು
ಇದು ನಾಲ್ಕು ಇಟ್ಕೊಳ್ಳಿಕ್ಕೆ ಕೊಟ್ಟಿದ್ದೀರಲ್ಲ, ಇದೇನಕ್ಕೆ ಇದು?
ಹೌದು. ಹಾ, ಅದು ಎಲ್ಲ ದೇವರಿಗೆಲ್ಲ ಪೂಜೆ ಕೊಡ್ಲಿಕ್ಕೆಲ್ಲ ಕಾಯಿ ಹಾಕಿ.
ಹಣ್ಣು ಕಾಯಿ ಹಿಡ್ಕೊಂಡು ಹೋಗ್ಲಿಕ್ಕೆ ಈ ತರದ್ದು ತಗೊಂಡು ಹೋಗ್ಬೋದು.
ಹೌದು ಹೌದು.
ಇದು ಖಾಲಿ ಏನಾದ್ರೂ ಎಲೆ ಅಡಿಕೆ ಹಿಡ್ಕೊಳ್ಳಿಕ್ಕೆ
ಎಲ್ಲ ಅದಕ್ಕೆ ದೇವರಿಗೆಲ್ಲ ಕಾಯಿ ಎಲ್ಲ ಹಾಕಿ ಪೂಜೆ ಕೊಡ್ಲಿಕ್ಕೆ.
ಇದು ಕೂಡ ಅದೇನಾ?
ಹಾ, ಅದೇ ಪೂಜೆಗೆಲ್ಲ ದೇವರಿಗೆ ಹಂಚ ಎಲ್ಲ ಮಾಡ್ಲಿಕ್ಕೆ ಅದು.
ಇದು ಬಾಕ್ಸ್ ತರ ಮಾಡಿದ್ದೀರಿ ಅಲ್ವಾ?
ಹೌದು, ಇದು ಇದು ಎರಡು ಕಾಯಿ ಹಾಕಿ ದೇವರಿಗೆಲ್ಲ ಪೂಜೆ ಕೊಡ್ಲಿಕ್ಕೆಲ್ಲ.
ಹಾ, ಇದು ಬಾಕ್ಸ್ ಟೈಪ್ ಮಾಡಿದ್ದಾರೆ. ಇದರಲ್ಲೇ ಬೇರೆ ಬೇರೆ ತರ ಮಾಡಿದ್ದಾರೆ ನೋಡಿ. ಇದು ಸಹ ಅಷ್ಟೇ. ಇದು ಇದೇನಕ್ಕೆ ಹೇಳಿ?
ಅದು ಹೂ ಎಲ್ಲ ಕೊಯ್ದು ಎಲ್ಲ.
ಇದು ಇದ್ರಲ್ಲಿ ದೊಡ್ಡದು, ಇದು ಇದು ಸಣ್ಣದು.
ಹಾ, ಅದು ಸಣ್ಣದು.
ಸಣ್ಣದು ಏನಕ್ಕೆ ಯೂಸ್ ಮಾಡ್ತಾರೆ ಇದು?
ಅದು ಇದು ಹೂ ಎಲ್ಲ ಗಿಡದ ಕೊಯ್ದೆಲ್ಲ ಹಾಕ್ಲಿಕ್ಕೆ.
ಹಾ, ಹೂವಿನ ಗಿಡ ಕೊಯ್ಲಿಕ್ಕೆ ಈ ತರದ್ದು ಅಂದ್ರೆ ವೆರೈಟಿ ವೆರೈಟಿ ಸ್ಟೈಲಲ್ಲಿ ಯೂಸ್ ಮಾಡಿದ್ದೀರಿ.
ಹೌದು,
ಇದು ಇದು ಏನು ಯೂಸ್ ಮಾಡ್ತಾರೆ ಇದಕ್ಕೆ?
ಬೀಲು ಬೀಲ.
ಹಾ, ಬೀಳು.
ಹಾ,
ಈ ಬೀಳಲ್ಲೇ ಎಲ್ಲ ಮಾಡಿರೋದು, ಪ್ರತಿಯೊಂದು ಬೀಳಲ್ಲೇ ಮಾಡಿರೋದು.
ಹೌದು, ಇದು ಎಲ್ಲ ಬೀಳಿಯಲ್ಲಿ ಮಾಡೋದು.
ಎಲ್ಲ ಎಲ್ಲ ಐಟಮ್ ಬೀಳಲ್ಲೇ ಮಾಡಿರೋದು.
ಹೌದು.
ಇದೆಲ್ಲ ಫುಲ್ ಅದೇ ಐಟಮಾ?
ಹಾ, ಹೌದು, ಎಲ್ಲ ಬೀಳಿ.
ಬೀಳೆ ಬೇರೆ ಬೇರೆ ತರ ಗೂಡು ದೀಪನ ಇದು.
ಹೌದು, ಬೇರೆ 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 ಚಿಕ್ಕ ದೊಡ್ಡದು ಯಾವ ಟೈಪ್ ಬೇಕು ಅದೊಂದು ಟೈಪ್.
ನೋಡಿ, ಇದು ಗೂಡು ದೀಪ. ಇದ್ರೊಳಗೆ ಲೈಟ್ ಹಾಕೋದು, ಹೀಗೆ ಇಡುದು ಮನೆ ಮುಂದೆ. ಇವೆಲ್ಲ ಒಂದು ಬೇರೆ ಬೇರೆ ಟೈಪು. ಇದೆಲ್ಲ ಎಷ್ಟಕ್ಕೆ ಸೇಲ್ ಮಾಡ್ತಿದ್ದೀರಿ?
ನಾವು ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿಗೆಲ್ಲ ಸೇಲ್ ಮಾಡ್ತೀರಿ.
ಹಾಂ, ಮುನ್ನೂರು ರೂಪಾಯಿ, ನೂರೈವತ್ತು. ಅದು ದೊಡ್ಡದು ಬೇಕಾದ್ರೆ ದೊಡ್ಡದು, ಸಣ್ಣದು.
ಸಣ್ಣದು ಬೇಕಾದ್ರೆ ಸಣ್ಣದು. ಇದರಲ್ಲಿ ವೆರೈಟಿ ಬೇಕಾದ್ರೆ ಮಾಡಿ ಕೊಡ್ತೀರಿ.
ಹೌದು,
ಈಗ ಯಾವುದು ಡಿಸೈನ್ ತೋರಿಸಿ ಮಾಡಿ ಕೊಡಿ ಅಂದ್ರೆ ಮಾಡಿ ಕೊಡ್ತೀರಿ.
ಮಾಡಿಕೊಡ್ತೇವೆ.
ನೋಡಿ, ಇದರಲ್ಲಿ ಲೈಟ್ ಹಾಕಿ ಹಾಕಿ ಇಡುವಂಥದ್ದು ಗೂಡುದೀಪ.
ಹೌದು,
ಇದು ಎಷ್ಟು ಸೇಲ್ ಮಾಡ್ತೀವಿ ದೊಡ್ಡ ಬುಟ್ಟಿ?
ಅದು ಐನೂರು ಆರುನೂರು ರೂಪಾಯಿ.
ಐನೂರು ಆರುನೂರು ರೂಪಾಯಿ.
ಹಾಂ, ಏಳ್ನೂರು ಹೀಗೆ ಬರ್ತದೆ. ಬುಟ್ಟಿಗೆ ಸೈಜ್ ಬರ್ತದೆ, ದೊಡ್ಡ ಬುಟ್ಟಿ ಸಣ್ಣ ಬುಟ್ಟಿ.
ನೋಡಿ, ದೊಡ್ಡ ಬುಟ್ಟಿ ಐನೂರು ಆರುನೂರು ರೂಪಾಯಿ ಸೇಲ್ ಮಾಡ್ತೀರಿ. ಇದರಲ್ಲಿ ಸಣ್ಣದು ಇದು ಸಣ್ಣ ಸೈಜ್, ಅದಕ್ಕಿಂತ ಸಣ್ಣದು ಮಾಡ್ತೀರಿ ಹೇಳಿದ್ರೆ.
ಹೌದು ಹೌದು.
ಇದೇನು ಹೇಳಿದ್ದು? ಇದು ಹಾಂ ಇದರದ್ದು.
ಅದು ಅದೇ ಇದು ಇದು ಹಾಂ,
ಇದಕ್ಕೆ ತುಳಲ್ಲಿ ಏನು ಹೇಳ್ತಾರೆ?
ತುಳುವಲ್ಲಿ ತಡ್ಪೆ. ಹ್ಮ್, ತಡ್ಪೆ.
ತಡ್ಪೆ. ತಡ್ಪೆ. ಈಗ ಅದನ್ನೇ ಮಾಡ್ತಿರೋದ ನೀವು?
ಹೌದೌದು, ಎಲ್ಲ ಬೀಲಿ.
ಬೀಳೆ.
ಹಾಂ ಹಾಂ,
ಹಾಂ, ತಡ್ಪೆ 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 ಮೂಲ ಬಾಗಿನ ಕೊಡಲಿಕ್ಕೆ ಅದು ಬೇಕೇ.
ಬೇಕೇ. ಮಾದಿರಿ ಮಾದಿರಿ.
ಮಾದ್ರಿ ಬ ಮಾದ್ರಿ ಬೂರು,
ಹಾಂ, ಮಾದ್ರಿ ಮತ್ತೆ ಕುತ್ಮ.
ಮಾದ್ರಿ ಮತ್ತೆ ಉತ್ತಮ.
ಕುತ್ಮ. ಹಾಂ
ಇದೆಲ್ಲ ಅದೇ ಬೂರು,
ಹಾಂ, ಇದು ಎಲ್ಲ ಅದೇ.
ಬೇರು ಬೂರು ಅಂದ್ರೆ ಅಲ್ಲ.
ಹಾಂ, ಬೇರೆ ಬೇರೆ ಬೀಳು ಮ- ಈ ಮರ ಮೇಲೆ ಹೋಗ್ತದೆ. ಮತ್ತೆ ಕುತ್ಮ ಅಂತದೆ. ಎರಡು ಟೈಪ್ ಬರ್ತದೆ, ಎರಡು ಎರಡು ಮೂರು ಟೈಪ್ ಬರ್ತದೆ ಬೀಳು.